ನಮಗೆ ಪದ್ಧತಿ ಇಲ್ಲ, ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿಲ್ಲ, ಈ ರೀತಿ ಎಲ್ಲ ಹೇಳೋ ಬದಲಾಗಿನಿ ಏನು ಹೊಸದಾಗಿ ನಾವು ಕಲ್ತ್ಕೊಬೇಕು, ಏನು ಮಾಡೋದ್ರಿಂದ ನಮಗೆ ಒಳ್ಳೇದಾಗತ್ತೆ. ನಮ್ಮ ಪುರಾಣದ ಪ್ರಕಾರ ನಮಗೆ ಮೂರು ಋಣಗಳಿರುತ್ತೆ ಅಂತ ಹೇಳ್ತಾರೆ. ಮೊದಲನೇದು ದೇವಋಣ ಮತ್ತು ಋಷಿ ಋಣ, ಹಾಗೆ ಪಿತೃ ಋಣ ಅಂತ. ಈ ಕಾಗೆಗಳೇ ಅದನ್ನ ತಿಂದ್ರೆ ಮಾತ್ರ ಪಿತೃಗಳು ಅದನ್ನ ಸ್ವೀಕರಿಸ್ದಂಗಾಗುತ್ತೆ, ಅವ್ರಿಗೆ ಸಂತೃಪ್ತಿ ಆಗುತ್ತೆ ಅಂತ ಯಮರಾಜ ಅದನ್ನ ಹೇಳಿರ್ತಾನೆ. ಒಂದು ಪದ್ಧತಿ ಏನಂದ್ರೆ ಎಡೆ ಊಟಗಳನ್ನ ತಿನ್ಬಾರ್ದು. ರಾತ್ರಿ ಒಂದು ಹಾ ಒಂಬತ್ತು ಗಂಟೆ ಹತ್ತು ಗಂಟೆನಲ್ಲಿ ಎಡೆ ಹಾಕೊಂತಾರೆ, ಆ ಎಡೆನ ಅವ್ರವರೇ ತಿಂದ್ಬಿಡ್ತಾರೆ. ಹಂಗೆ ಮಾಡಬಾರ್ದು. ಈ ಹದಿನೈದು ದಿನಗಳಲ್ಲಿ ಪೂರ್ವಜರ ಆತ್ಮ ಭೂಮಿಗೆ ಬರುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ಪಿತೃಪಕ್ಷದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅಂದರೆ ನೋಡಿ, ಪಿತೃಪಕ್ಷದ ಸಮಯದಲ್ಲಿ ನಾವೇನೆಲ್ಲ ರಿಚುವಲ್ಸ್ ಮಾಡ್ಕೋಬೇಕು, ಏನು ಮಾಡಬಾರ್ದು ಅನ್ನೋ ಎಲ್ಲ ಒಂದು ಮಾಹಿತಿನ ನಾನು ಇವತ್ತಿನ ದಿವಸ ನಿಮಗೆ ಕೊಡ್ತಾ ಹೋಗ್ತೀನಿ. ಅಂದರೆ ಈ ಎಂಟನೇ ತಾರೀಕಿನಿಂದ ಶುರುವಾಗಿ ಇಪ್ಪತ್ತ ಒಂದನೇ ತಾರೀಕುವರೆಗೂ ಈ ಪಿತೃಪಕ್ಷದ ಮಾಸ ಅಂತ ಹೇಳ್ತೀವಿ. ಒಂದೊಂದು ದಿವಸ ಒಂದೊಂದು ತಿಥಿಗಳಿರುತ್ತೆ. ಸೊ ಆ ತಿಥಿಗಳ ಪ್ರಕಾರವಾಗಿ ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ಹೋಗಿರ್ತಾರೋ ಅವರು ಯಾವ ತಿಥಿನಲ್ಲಿ ಸತ್ತಿರ್ತಾರೆ ಅನ್ನೋದ್ರ ಮೇಲೆ ಆ ತಿಥಿಗಳನ್ನ ಮಾಡಲೇಬೇಕಾಗಿರುವಂಥದ್ದು ಒಂದು ಪದ್ಧತಿ ಇದೆ. ಕೆಲವು ಜನ ಕೆಲವ್ರ ಮನೆಗಳಲ್ಲಿ ಇದನ್ನ ಪಾಲಿಸ್ತಾರೆ, ಕೆಲವ್ರ ಮನೆಗಳಲ್ಲಿ ಮಾಡಲ್ಲ. ಕೆಲವ್ರು ಏನು ಮಾಡ್ತಾರೆ, ಏನು ದಸರಾ ಟೈಮಲ್ಲಿ ಏನು ದೇವ್ ಅವ್ರಿಗೆ ಒಂದು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಯುಗಾದಿ ಹಬ್ಬದ ಟೈಮಲ್ಲಿ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಪದ್ಧತಿ ಕರೆಕ್ಟಾಗಿ ಇರೋದೇನು ಅಂತಂದರೆ ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರನೇ ಪಿತೃದೇವತೆಗಳಿಗೆ ನಾವು ಏನು ಪೂಜೆ ಸಲ್ಲಿಸಬೇಕು. ಅದು ಏನಕ್ಕೆ ಅನ್ನೋದ್ರು ಎಲ್ಲ ಡೀಟೇಲ್ಸ್ನು ಕೂಡ ನಾನು ಇವಾಗ ನಿಮಗೆ ಕೊಡ್ತಾ ಹೋಗ್ತೀನಿ. ನಮ್ಮ ಪುರಾಣದ ಪ್ರಕಾರ ನಮಗೆ ಮೂರು ಋಣಗಳಿರುತ್ತೆ ಅಂತ ಹೇಳ್ತಾರೆ. ಮೊದಲನೇದು ದೇವಋಣ ಮತ್ತು ಋಷಿ ಋಣ, ಹಾಗೆ ಪಿತೃ ಋಣ ಅಂತ. ದೇವಋಣ ಅಂದರೆ ಏನು? ನಾವು ಇವಾಗೆಲ್ಲ ಏನೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತೀವಿ, ಆ ಹಬ್ಬ ಈ ಹಬ್ಬ ಅಂತ ಮಾಡ್ತೀವಿ, ಅಥವಾ ಮನೇಲಿ ಏನೋ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ನಮ್ದು ಏನೋ ಪೂಜೆಗಳಿದೆ ಅಂತ ಮಾಡ್ತಿರ್ತೀವಿ, ಅದೆಲ್ಲನೂ ದೇವಋಣಕ್ಕೆ ಸೇರ್ಕೊಳ್ಳುತ್ತೆ. ಋಷಿ ಋಣ ಅಂದರೆ ಏನು? ನಮ್ಮ ಗುರುಗಳಿಗೆ ನಾವು ಪೂಜೆ ಸಲ್ಲಿಸೋದಾಗಿರ್ಬೋದು, ಅವ್ರನ್ನ ಸ್ಮರಣೆ ಮಾಡೋದಾಗಿರ್ಬೋದು, ಅವ್ರನ್ನ ನೆನೆಸ್ಕೊಳ್ಳೋದಾಗಿರ್ಬೋದು, ಅಥವಾ ಅವ್ರನ್ನ ಅವ್ರಿಗೆ ನಾವು ನಮ್ಮ ಒಂದು ಭಕ್ತಿನ ಸ ತರ ತಲುಪಿಸೋದಾಗಿರ್ಬೋದು, ಅದೆಲ್ಲನೂ ಕೂಡ ಋಷಿ ಋಣಕ್ಕೆ ಸೇರ್ಕೊಳ್ಳುತ್ತೆ. ಹಾಗಿದ್ರೆ ಪಿತೃ ಋಣ ಅಂದರೆ ಏನು? ಪಿತೃ ಋಣನ ಹೇಗೆ ತೀರ್ಸೋದು? ಪಿತೃ ಋಣ ಅಂತಂದ್ರೇನೆ ಇದೇನೆ, ಅವ್ರು ಅಗಲಿದ ನಂತರ ಅವ್ರಿಗೆ ನಾವು ವರ್ಷಕ್ಕೆ ಒಂದು ಸತಿನಾದರೂ ಅವ್ರನ್ನ ನೆನಪು ಮಾಡಿಕೊಂಡು ಅವ್ರಿಗೋಸ್ಕರ ಬಟ್ಟೆನ ಇಟ್ಟು ಮತ್ತು ಊಟನ ಏನು ತರ್ಪಣ ಏನು ಮೀನ್ಸ್ ದೇವರಿಗೆ ಅದು ಅವ್ರಿಗೆ ಎಡೆನ ಇಟ್ಟು ಪೂಜೆ ಮಾಡೋದನ್ನೇ ನಾವು ಪಿತೃ ಋಣ ಅಂತ ಹೇಳ್ತೀವಿ. ಸೊ ಈ ಪಿತೃ ಋಣನ ನಾವು ಯಾವುದೇ ಕಾರಣಕ್ಕೆ ಮರಿಬಾರ್ದು. ದೇವಋಣ ಮಾಡಕ್ಕೆ ರೆಡಿ ಇದ್ದೀವಿ, ಋಷಿ ಋಣ ಮಾಡಕ್ಕೆ ರೆಡಿ ಇದ್ದೀವಿ, ಪಿತೃ ಋಣ ಮಾಡೋದಕ್ಕಾಗೋದಿಲ್ವಾ? ಖಂಡಿತವಾಗ್ಲೂ ಮಾಡಬೇಕಲ್ವಾ? ಹಾಗಾಗಿ ಯಾಕಂದರೆ ಪ್ರತಿ ದಿವಸ ನಾವು ಇದನ್ನು ಮಾಡೋದಕ್ಕಾಗಲ್ಲ, ಅಥವಾ ಯಾವಾಗ ಯಾವಾಗ ಅನ್ಕೊಂತೀವೋ ಅವಾಗೆಲ್ಲ ನಾವು ಮಾಡೋಕ್ಕಾಗಲ್ಲ.
ಯಾರೋ ಕೆಲವ್ರು ಮಾತ್ರನೇ ಅವ್ರು ಸತ್ತಿರೋ ಆ ದಿನನ, ನಕ್ಷತ್ರನ ಮತ್ತೆ ತಿಥಿನ ನೋಡಿಕೊಂಡು ವರ್ಷಕ್ಕೊಂದ್ಸತಿ ಮಾಡ್ತಾರೆ, ಎಲ್ಲರೂ ಅದನ್ನು ಮಾಡೋದಿಲ್ಲ. ಹಾಗಾಗಿ ವರ್ಷಕ್ಕೊಂದ್ಸತಿ ಬರುವಂಥ ಈ ಹದಿನೈದು ದಿವಸದೊಳಗಡೆ ನಿಮ್ಮ ನಿಮ್ಮ ಏನು ಪಿತೃಗಳು ತೀರ್ಕೊಂಡಿರುವಂಥ ಒಂದು ಪಕ್ಷನ ನೋಡಿಕೊಂಡು ಅವತ್ತಿನ ದಿವಸ ಅವ್ರ ಹೆಸರು ಹೇಳಿ ಎಡೆ ಹಾಕಿ ಅದನ್ನು ನಾಲ್ಕು ಜನಕ್ಕೆ ನೀವು ಏನು ಅನ್ನದಾನ ಮಾಡೋದ್ರಿಂದ ನಿಮಗೆ ಬಹಳಷ್ಟು ಒಂದು ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅವತ್ತು ಮಾಡೋಕ್ಕಾಗಿಲ್ಲ ಅಂತಂದರೆ ಮಹಾಲಯ ಅಮಾವಾಸ್ಯೆ ದಿವಸನಾದರೂ ನಿಮ್ಮ ಎಲ್ಲ ಒಂದು ಪಿತೃಗಳಿಗೂ ಸೇರಿಸಿ ಎಡೆ ಹಾಕಿ ಅದನ್ನು ತೊಗೊಂಡೋಗಿ ಆ ಎಡೆ ಊಟನ ಖಂಡಿತವಾಗ್ಲೂ ಕಾಗೆಗಳಿಗೆ ಕೊಡಬೇಕು. ಕಾಗೆಗಳಿಗೆ ಯಾಕೆ ಇಡಬೇಕು, ಯಾಕೆ ನಾವು ತಿನ್ನಬಾರ್ದು ಅಥವಾ ಬೇರೆ ಪಕ್ಷಿ ಪ್ರಾಣಿಗಳು ತಿನ್ನಬಾರ್ದು ಅಂದರೆ ಅದಕ್ಕೂ ಕೂಡ ಕೆಲವೊಂದು ಪ್ರತೀತಿ ಇದೆ ನಮ್ಮ ಪುರಾಣದಲ್ಲಿ. ಏನು ಅಂತಂದರೆ ಯಮರಾಜ ಒಂದು ಕಾಗೆಗೆ ಈ ಒಂದು ಏನು ಏನು ಪರ್ಮಿಷನ್ನ ಕೊಟ್ಟಿರ್ತಾನೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಪುರಾಣ ಕಾಲದ ಒಂದು ಕಥೆನಲ್ಲಿ ಯಾವುದೋ ಒಂದು ಸಂದರ್ಭ ನಡಿಬೇಕಾದ್ರೆ ಈ ಕಾಗೆಗಳೇ ಅದನ್ನು ತಿಂದರೆ ಮಾತ್ರ ಪಿತೃಗಳು ಅದನ್ನು ಸ್ವೀಕರಿಸ್ದಂಗಾಗುತ್ತೆ, ಅವ್ರಿಗೆ ಸಂತೃಪ್ತಿ ಆಗುತ್ತೆ ಅಂತ ಯಮರಾಜ ಅದನ್ನು ಹೇಳಿರ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೋಡಿ, ಏನಾದರೂ ಒಂದು ತಿಥಿ ಕಾರ್ಯ ಆಗಿರ್ಬೋದು, ಏನೇ ಆಗಿರ್ಬೋದು, ಕಾಗೆ ಬಂದು ಮುಟ್ತು ಅಂತಂದರೆ ಓ ನಮ್ಮ ಹಿರಿಯರಿಗೆ ಅದು ತಲುಪ್ತು ಅನ್ನೋದು ಒಂದು ಪ್ರತೀತಿ ಇದೆ. ಹಾಗಾಗಿ ಒಂದು ಏನು ಆ ಸಾಧ್ಯ ಆದರೆ ಮಧ್ಯಾಹ್ನದ ಒಳಗಡೆನೆ ಎಡೆ ಹಾಕಿ ತೊಗೊಂಡೋಗಿ ಅದನ್ನು ಪಿತೃಗಳಿಗೆ ಅಂದರೆ ಕಾಗೆಗಳಿಗೆ ಅದನ್ನು ಕೊಟ್ಬಿಡಿ. ಇಲ್ವಾ ಕೊನೆ ಪಕ್ಷ ಒಂದು ನಾಲ್ಕು ಗಂಟೆ ಒಳಗಡೆನಾದರೂ ನೀವು ಧೂಪಗಳನ್ನ ಹಾಕ್ಬಿಟ್ಟು ಆ ಕಂಪ್ಲೀಟ್ ಎಡೆನ ತೊಗೊಂಡೋಗ್ಬಿಟ್ಟು ಕಾಗೆಗಳಿಗೆ ಕೊಡಿ. ಬೇಕು ಅಂತಂದರೆ ಒಂದು ಸಿಹಿನೋ ಅಥವಾ ಏನೋ ಒಂದು ಹಣ್ಣನ್ನೋ ಎತ್ಕೊಳ್ಳಿ, ಪೂರಾ ಊಟನ ನೀವು ಮಾಡಬೇಡಿ. ಅವ್ರಿಗೆ ಏನು ಇಷ್ಟ ಇದೆಯೋ ಅದನ್ನು ನೀವು ಅವ್ರಿಗೆ ತಾನೇ ಕೊಡ್ತಾ ಇದ್ದೀರಾ, ಅವ್ರ ಮುಖಾಂತರದಲ್ಲಿ ಕಾಗೆ ಬಂದು ತಿನ್ನಲಿ ಬಿಡಿ, ತೊಗೊಂಡೋಗಿ ನೀವು ಅದನ್ನು ಕಾಗೆಗಳಿಗೆ ಅರ್ಪಿಸ್ಬಿಡಿ. ಈ ಹದಿನೈದು ದಿನಗಳಲ್ಲಿ ಪೂರ್ವಜರ ಆತ್ಮ ಭೂಮಿಗೆ ಬರುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ಸೊ ಅವರ ಆತ್ಮ ಭೂಮಿಗೆ ಬರುತ್ತೆ ಅಂತಂದಾಗ ನಾವು ಅವ್ರಿಗೆ ಏನೆಲ್ಲ ಕೊಡಬೇಕು, ಒಂದು ವರ್ಷಕ್ಕೆ ಆಗುವಂತಹ ಒಂದು ಆಹಾರಗಳನ್ನ ನಾವು ಅವ್ರಿಗೆ ಕೊಡೋದ್ರಿಂದ ಅವರ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನೋದು ಒಂದು ಪದ್ಧತಿಲಿದೆ. ನೋಡಿ, ದೇವ್ರ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ, ದೇವರ ಆಶೀರ್ವಾದ ನಮ್ಗೆ ಎಷ್ಟು ಮುಖ್ಯನೋ ಅದಕ್ಕಿಂತ ಜಾಸ್ತಿ ಮುಖ್ಯ ನಮ್ಮ ಪೂರ್ವಜರ ಒಂದು ಆಶೀರ್ವಾದ. ಯಾಕೆ ಹೇಳಿ? ನಮಗೆ ಪೂರ್ವಜರು ಏನು ಕೊಡೋ ಅಂತ ಆಸ್ತಿ ಬೇಕು, ಅವ್ರು ಕೊಡೋಂಥ ಪ್ರೀತಿ ವಿಶ್ವಾಸ ಎಲ್ಲ ಬೇಕು. ನಾವು ಅವ್ರಿಗೆ ಏನು ಕೊಡ್ತೀವಿ ಅಂದರೆ ಈ ಮುಖಾಂತರವಾಗಿ ನಾವು ಅವ್ರಿಗೆ ಒಂದು ನಮ್ಮ ಭಕ್ತಿನಾಗ್ಬೋದು, ನಮ್ಮ ಪ್ರೀತಿನಾಗ್ಬೋದು ನಾವು ತೋರಿಸೋದು, ಹೌದಲ್ವಾ? ಸೊ ಇದು ತುಂಬಾ ಇಂಪಾರ್ಟೆಂಟು. ಎಲ್ಲರೂ ಅಷ್ಟೇ ನೋಡಿ, ಕೆಲವ್ರು ಏನು ಮಾಡ್ತಾರೆ, ದೇವ್ರ ಪೂಜೆ ಮಾಡ್ತಾರೋ ಇಲ್ವೋ ಈ ಕಾರ್ಯಗಳನ್ನ ಮಾತ್ರ ಅವ್ರು ಖಂಡಿತವಾಗ್ಲೂ ಬಿಡಲ್ಲ. ಅಂಥವ್ರ ಜೀವನದಲ್ಲಿ ತುಂಬಾನೇ ಚೆನ್ನಾಗಿರ್ತಾರೆ ಅಂತಾನೆ ಹೇಳ್ಬೋದು. ಈ ಟೈಮಲ್ಲಿ ನಾವು ಏನೆಲ್ಲ ಮಾಡ್ಬೋದು ಅಂತಂದ್ರೆ, ನಾವು ದಾನ ಧರ್ಮ ಮಾಡೋದಾಗಿರ್ಬೋದು, ಅಂದ್ರೆ ಅವ್ರ ಹೆಸರಲ್ಲಿ ದಾನ ಧರ್ಮ ಮಾಡೋದು ಅಥವಾ ಏನು ಅನ್ನದಾನ ಮಾಡೋದಾಗಿರ್ಬೋದು, ಇಂಥದನ್ನೆಲ್ಲ ಮಾಡೋದ್ರಿಂದ ನಮಗೆ ಸಾಕಷ್ಟು ಪುಣ್ಯ ಸಿಕ್ಕುತ್ತೆ, ಮತ್ತೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ. ಈ ಸಮಯದಲ್ಲಿ ಮನೆ ವಾತಾವರಣ ಹೇಗಿರ್ಬೇಕು ಅಂತಂದ್ರೆ ಒಂದು ಏನು ಶೋಕಾಚರಣೆ. ಶೋಕಾಚರಣೆ ಅಂದ್ರೆ ಹತ್ಕೊಂಡು ಕುತ್ಕೊಳ್ಳಿ ಅಂತಲ್ಲ, ಅಂದ್ರೆ ಅವ್ರನ್ನ ಸ್ಮರಣೆ ಮಾಡೋದು. ಅವರು ಎಷ್ಟು ಯಾರ್ಯಾರು ತೀರ್ಕೊಂಡಿದ್ದಾರೆ, ಅವರೆಲ್ಲ ಇದ್ದಾಗ ಯಾವ ಥರ ನಮ್ಮ ಜೊತೆಲಿ ಒಡನಾಟ ಇತ್ತು, ಹೇಗೆ ಎತ್ತ ಅನ್ನೋದು ಸ್ಮರಣೆ ಮಾಡೋದಾಗಿರ್ಬೋದು. ಅಥವಾ ಮನೆಯಲ್ಲಿ ಸ್ವಲ್ಪ ಶಾಂತ ವಾತಾವರಣ ಇರಬೇಕು. ಯಾವಾಗಲೂ ಕಿತ್ತಾಡೋದು, ಜಗಳ ಮಾಡೋದು, ಈ ಥರ ಕೆಟ್ಟ ವಾತಾವರಣ ಇದ್ದಾಗ ಏನಾಗುತ್ತೆ, ಅವರು ಅವ್ರ ಮನ್ಸ್ಗೂ ಅವರು ಇದ್ದಾಗಂತೂ ಸುಖ ಪಟ್ಟಿರ್ತಾರೋ ಇಲ್ವೋ ಗೊತ್ತಿಲ್ಲ, ಹೋದ್ಮೇಲೂ ಕೂಡ ಸುಖ ಶಾಂತಿ ಇಲ್ಲ ಅನ್ನೋಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಒಂಚೂರು ಅವಾಯ್ಡ್ ಮಾಡಿ ಶಾಂತವಾಗಿದ್ದು ಈ ಹದಿನೈದು ದಿನಗಳ ಕಾಲನೂ ಕೂಡ ಕೆಲವ್ರು ಏನು ಕೆಲವ್ರ ಮನೇಲಿ ಏನು ಮಾಡ್ತಾರೆ, ಈ ಫಿಫ್ಟೀನ್ ಡೇಸ್ ಕೂಡ ತರ್ಪಣ ಬಿಡ್ತಾರೆ. ಪ್ರತಿದಿನ ಆ ಅವ್ರ ಹೆಸರು ಹೇಳಿ ತರ್ಪಣ ಬಿಟ್ಟು ಮಹಾಲಯ ಅಮಾವಾಸ್ಯೆ ದಿವಸ ಅವತ್ತು ಏನ್ ಅವ್ರಿಗೆಲ್ಲ ಕೊಡ್ಬೇಕು ಅಂದ್ರೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿ ಅವರು ಏನಿದೆ ಅದನ್ನ ಪದ್ಧತಿನ ಮುಗಿಸ್ತಾರೆ. ಇನ್ನು ಕೆಲವ್ರಿಗೆ ಈ ತರ್ಪಣ ಬಿಡೋದು ಇವೆಲ್ಲ ಪದ್ಧತಿ ಇರೋದಿಲ್ಲ. ಆದ್ರೆ ನಾನ್ ಹೇಳೋ ಪ್ರಕಾರ ನೋಡೋಕ್ ಹೋದ್ರೆ ಖಂಡಿತವಾಗ್ಲೂ ನೀವು ಅವ್ರ ಹೆಸರು ಹೇಳಿ ತರ್ಪಣ ಬಿಡೋದ್ರಿಂದ ಅವ್ರಿಗೆ ನೀವು ಕೊಡ್ತಾ ಇರೋಂಥ ಒಂದು ಆಹಾರ ಖಂಡಿತವಾಗ್ಲೂ ತಲುಪುತ್ತೆ ಅಂತಾನೆ ಹೇಳ್ಬೋದು. ನಮಗ್ ಪದ್ಧತಿ ಇಲ್ಲ, ನಮ್ಮ ಹಿರಿಯರ್ ಮಾಡ್ಕೊಂಡ್ ಬಂದಿಲ್ಲ, ಈ ರೀತಿ ಎಲ್ಲ ಹೇಳೋ ಬದಲಾಗಿನಿ ಏನು ಹೊಸದಾಗಿ ನಾವು ಕಲ್ತ್ಕೊಬೇಕು, ಏನ್ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ, ಮುಂದೆ ನಮ್ಮ ಮಕ್ಳ ಜೀವನಕ್ಕೆ ಏನ್ ಚೆನ್ನಾಗ್ ಆಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋಗೋದು ಒಳ್ಳೇದಲ್ವಾ. ಹಾಗಾಗಿ ಪ್ರತಿಯೊಬ್ಬರಿಗೂ ಅಷ್ಟೇ ಈ ಹದಿನೈದು ದಿನಗಳಲ್ಲಿ ನೀವು ಪ್ರತಿದಿನ ತರ್ಪಣ ಬಿಡಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಯಾವ್ದಾದ್ರು ಒಂದು ದಿವಸ ನಿಮ್ಮ ಮನೆಯಲ್ಲಿ ಪಕ್ಷದ ಪೂಜೆ ಮಾಡ್ಬೇಕು, ಈ ಹಿರಿಯರಿಗೆ ಎಡೆ ಹಾಕ್ಬೇಕು ಅಂತ ಅನ್ಕೊಂಡಿರ್ತೀರಲ್ವಾ, ಅವತ್ತಿನ ದಿವಸನಾದ್ರೂ ಅವ್ರ ಹೆಸರು ಹೇಳಿ ತರ್ಪಣ ಬಿಟ್ಟು ಆಕ್ಚುಲಿ ಪಿಂಡ ಪ್ರದಾನನೇ ಮಾಡ್ಬೇಕು. ಅದು ಎಲ್ಲಾರ ಮನೆಯಲ್ಲೂ ರೂಢಿ ಇರಲ್ಲ, ಹಾಗಾಗಿ ಕೆಲವ್ರು ಬರೀ ನಾವು ತರ್ಪಣ ಬಿಡ್ತೀವಿ ಅಂತಾರೆ. ಓಕೆ, ತರ್ಪಣ ಬಿಟ್ಬಿಟ್ಟು ನೆಕ್ಸ್ಟು ಅವತ್ತಿನ ದಿವಸನೇ ಸಾಯಂಕಾಲದಲ್ಲಿ ನಿಮ್ಮ ಪ್ರಕಾರ ಕೆಲವರು ವೆಜ್ ಮಾಡ್ತಾರೆ, ಕೆಲವರು ನಾನ್ ವೆಜ್ ಮಾಡ್ತಾರೆ, ಅದು ನಿಮ್ಮ ಇಷ್ಟ, ಅದನ್ನ ನಾವು ಬೇಡ ಅಂತಾನೂ ಹೇಳೋದಕ್ಕೆ ನಮ್ಗೆ ಒಂದು ಅಧಿಕಾರ ಇಲ್ಲ. ಹಾಗಾಗಿ ನಿಮ್ಮ ಇದ್ರೊಳಗಡೆ ಏನ್ ರೂಢಿ ಬಂದಿದೆ ಅದನ್ನ ಇಟ್ಟು ಇಟ್ಟು ಅದನ್ನ ನೀವು ಒಂದು ಪದ್ಧತಿ ಏನಂದ್ರೆ ಎಡೆ ಊಟಗಳನ್ನ ತಿನ್ಬಾರ್ದು. ತಿನ್ನೋದ್ರಿಂದ ಏನಾಗುತ್ತೆ ಅಂದ್ರೆ ಅನಾರೋಗ್ಯ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ. ರಾತ್ರಿ ಒಂದು ಹಾ ಒಂಬತ್ತು ಗಂಟೆ ಹತ್ತು ಗಂಟೆನಲ್ಲಿ ಎಡೆ ಹಾಕೊಂತಾರೆ, ಆ ಎಡೆನ ಅವ್ರವರೇ ತಿನ್ಬಿಡ್ತಾರೆ. ಹಂಗ್ ಮಾಡ್ಬಾರ್ದು. ನಿಮಗ್ ಬೇಕಿದ್ರೆ ಅದ್ರಲ್ಲಿ ಇರುವಂತ ಯಾವ್ದಾದ್ರು ಒಂದು ಹಣ್ಣು ಅಥವಾ ಯಾವ್ದಾದ್ರು ಒಂದು ಸಿಹಿನೋ ತಗೊಂಡ್ ತಿನ್ಬಿಟ್ಟು ಬಾಕಿನ ತಗೊಂಡ್ ಹೋಗ್ಬಿಟ್ಟು ನೀವು ಪಕ್ಷಿಗಳಿಗೆ ಇಟ್ಬಿಡ್ಬೇಕು. ಅದ್ರ ಕಾರಣದಿಂದನೇ ಕೊನೆ ಪಕ್ಷ ನೀವು ಮಧ್ಯಾಹ್ನದಲ್ಲೇ ಎಡೆ ಹಾಕ್ಬೇಕು. ಮಧ್ಯಾಹ್ನ ನಿಮ್ಗೆ ಹಾಕಕ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೊನೆ ಪಕ್ಷ ಒಂದು ನಾಲ್ಕೈದು ಗಂಟೆ ಒಳಗಡೆ ನೀವು ಏನು ಧೂಪ ಹಾಕೊಂಡ್ಬಿಟ್ರೆ ಪ್ರ ಪಕ್ಷಿಗಳು ಇನ್ನೂ ಇರ್ತಾವಲ್ವ, ಅದನ್ನ ತಗೊಂಡೋಗಿ ಆ ಇಟ್ಬಿಟ್ಟು ಅದನ್ನ ನೀವು ಅದನ್ನ ಮುಗಿಸ್ಕೋಬಹುದು ಅಲ್ವಾ. ಸೊ ಏನೆಲ್ಲ ಮಾಡ್ಬೇಕು ಅನ್ನೋದನ್ನ ನಾನು ಈಗ ಹೇಳಿದ್ದೀನಿ. ಈ ಬೆಳಗಿನ ನಿಮ್ಗೆ ನೀವು ಏನು ಈ ತರ್ಪಣ ಬಿಡುವಂತ ಸಮಯದಂದು ಒಂದು ಬ್ರಾಹ್ಮಣರು ಬರ್ತಾರೆ, ಅವ್ರು ಬಂದು ಮನೆಯಲ್ಲಿ ಬಿಟ್ಕೊಟ್ಬಿಟ್ಟು ಹೋಗ್ತಾರೆ. ಅದಾದ್ಮೇಲೆ ಆವಾಗ ಟೈಮಲ್ಲೇನೆ ನಿಮ್ ಕೈಲಿ ಒಂದು ಮೊಸರನ್ನ ಏನೋ ನೈವೇದ್ಯ ಮಾಡಿಸಿ ಅವರೆಲ್ಲ ರಿಚುವಲ್ಸ್ನು ಮುಗಿಸಿ ಹೋಗಿರ್ತಾರೆ. ಅದಾದ್ಮೇಲೆ ಸಾಯಂಕಾಲ ಟೈಮಲ್ಲಿ ನೀವು ಈ ಕೆಲಸನ ಮಾಡ್ಕೊಂತೀರಾ. ಆದ್ರೆ ಬ್ರಾಹ್ಮಣರು ಬಂದು ಹೋದಾಗ ಬ್ರಾಹ್ಮಣರಿಗೆ ನೀವು ದಾನ ಅಂತ ಕೊಡ್ಬೇಕಾಗತ್ತೆ. ಅಂದ್ರೆ ಬ್ರಾಹ್ಮಣರು ಇವಾಗ ನಮ್ಮ ಮನೇಲಿ ಬಂದು ಊಟ ಮಾಡೋದಿಲ್ಲ. ಸೊ ನಾವೇನ್ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಊಟಕ್ಕೆ ಆಗುವಂಥದ್ದು ಏನು ತರಕಾರಿಗಳಾಗಿರ್ಬೋದು, ಒಂದೆರಡು ರೀತಿ ಬೇಳೆಗಳಾಗಿರ್ಬೋದು, ಅಥವಾ ಸಾಧ್ಯ ಆದಷ್ಟು ನಿಮ್ ಕೈಲಿ ಏನ್ ಕೊಡಕ್ಕಾಗುತ್ತೋ ಒಂದು ಮೂರು ಜನ ಬ್ರಾಹ್ಮಣರಿಗೆ, ಕನಿಷ್ಠ ಪಕ್ಷ ಒಂದು ಮೂರು ಜನ ಬ್ರಾಹ್ಮಣರಿಗೆ ಮನೆಗಳಿಗೆ ತಲುಪಿಸೋದ್ರಿಂದ ಒಂದು ಪುಣ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನು ಕೆಲವ್ರಿಗೆ ಇಲ್ಲ, ನಮ್ಮ ಮನೆಯಲ್ಲಿ ಅಲೋಡ್ ಮಾಡೋದೇ ಇಲ್ಲ, ನಾವು ಮಾಡೋಕ್ಕಾಗೋದೇ ಇಲ್ಲ, ಅಥವಾ ನಾವು ಇದನ್ನ ನಂಬೋದೇ ಇಲ್ಲ ಅಂತ ಅನ್ನೋ ಕೆಲವು ಜನಗಳಿಗೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಈ ಹದಿನೈದು ದಿನಗಳಲ್ಲಿ ಯಾವ್ದಾದ್ರು ಒಂದು ದಿವಸ ನೋಡ್ಕೊಂಡು ಈ ದಕ್ಷಿಣ ವಾಹಿನಿ ಬರುತ್ತಲ್ಲ ಆ ಟೈಮ್ ಆ ಜಾಗದಲ್ಲಿ ಅಥವಾ ಸಮುದ್ರ ತೀರದಲ್ಲಿ ಹೋಗಿ ಅವ್ರ ಹೆಸರು ಹೇಳಿ ನೀವು ಅಲ್ಲಿ ಬ್ರಾಹ್ಮಣರು ಸಿಗ್ತಾರೆ, ನಿಮ್ಗೆ ಯಾರಾದ್ರೂ ಒಂದು ಪುರೋಹಿತರು ಸಿಗ್ತಾರೆ ಅಲ್ಲಿ ಒಂದು ಆ ರಿಚುವಲ್ಸ್ನ ಮಾಡೋಕ್ಕೋಸ್ಕರ, ಅದನ್ನ ಮಾಡಿ ಬರೋದ್ರಿಂದ ಕೂಡ ನಿಮಗೆ ಎಷ್ಟೋ ಒಂದು ಪುಣ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಈ ಒಂದು ಇದನ್ನ ನೀವು ತಪ್ಪಿಸ್ತೀರಾ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಮಹಾಲಯ ಅಮಾವಾಸ್ಯೆ ದಿವಸ ಏನಕ್ಕೆ ಅಂತಂದ್ರೆ ಎಲ್ಲ ನಿಮ್ಮ ಮನೆಯಲ್ಲಿ ಎಷ್ಟು ಜನ ತೀರ್ಕೊಂಡಿರ್ತಾರೋ ಅಷ್ಟು ಜನದು ಸೇರಿಸಿ ಅವತ್ತಿನ ದಿವಸ ಒಂದು ಮಹಾಲಯ ಅಮಾವಾಸ್ಯೆ ಅಂತ ಅವತ್ತಿನ ದಿವಸ ತರ್ಪಣ ಬಿಟ್ರೆ ಎಲ್ಲರಿಗೂ ಸೇರ್ಕೊಳ್ಳುತ್ತೆ. ಇಲ್ಲ ನಮಗ್ ಗೊತ್ತಿದೆ ಏನು ನಮ್ಮ ತಾಯಿ ಇಂಥ ದಿವಸಕ್ಕೆ ಹೋಗಿದ್ದಾರೆ, ತಂದೆ ಇಂಥ ತಿಥಿನಲ್ಲೇ ಹೋಗಿದ್ದಾರೆ, ನಾವು ಅವತ್ತಿನ ದಿವಸನೇ ಮಾಡ್ಕೊಂತೀವಿ ಅಂದ್ರೆ ಅದಿನ್ನೂ ಒಂದು ಪುಣ್ಯವಾದ ಕೆಲಸ ಅಂತಾನೆ ಹೇಳ್ಬೋದು.
ಇದರಿಂದ ನಿಮಗೆ ಹಿರಿಯರ ಆಶೀರ್ವಾದ ಸಿಕ್ಕತ್ತೆ, ಪ್ರೀತಿ ಸಿಕ್ಕತ್ತೆ. ಅವ್ರ ಆಶೀರ್ವಾದ ಸಿಕ್ಕದಷ್ಟು ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮಕ್ಕಳ ಜೀವನ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಏನೇ ಆದರೂ ಏನೇ ಹೋದ್ರೂ ತಂದೆ ತಾಯಿ ಬದುಕಿದ್ದಾಗ ಅವ್ರಿಗೊಂದು ಒಳ್ಳೆ ಪ್ರೀತಿ ಕೊಟ್ಟು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ತುಂಬ ಒಳ್ಳೇದಲ್ವಾ. ಸತ್ತ ಮೇಲೆ ನಾವು ಏನೇ ಮಾಡ್ತೀವಿ ಅಂದ್ರೂ ಬದುಕಿದ್ದಾಗೇನೆ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಮತ್ತಷ್ಟು ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಿಷ್ಟು ಪಿತೃಪಕ್ಷದ ಬಗ್ಗೆ ನನಗೆ ಗೊತ್ತಿರುವಂಥದ್ದನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೇದಾಗತ್ತೆ. ಧನ್ಯವಾದಗಳು.